ಜಾಲಿವುಡ್ ಸ್ಟುಡಿಯೋಸ್ ಸಲ್ಲಿಸಿದಂತಹ ಅರ್ಜಿ ವಿಚಾರಣೆ ಮಧ್ಯಾಹ್ನ ನಡೆಯಲಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಹೌದು, ಎರಡು ಮೂವತ್ತರ ಸುಮಾರಿಗೆ ಸಮಯ ಕೂಡ ನಿಗದಿಯಾಗಿದೆ. ತುರ್ತು ಅರ್ಜಿ ವಿಚಾರಣೆಗೆ ಮನವಿಯನ್ನ ಜಾಲಿವುಡ್ ಸ್ಟುಡಿಯೋಸ್ ಪರ ವಕೀಲರು ಮಾಡಿಕೊಂಡಿದ್ದಾರೆ. ಹೌದು, ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಸಮಯವನ್ನ ನಿಗದಿ ಮಾಡಿದೆ ಕೋರ್ಟ್. ಸದ್ಯ ಗೊಂದಲದಲ್ಲಿದ್ದಾರೆ ಸ್ಪರ್ಧಿಗಳು. ಹೌದು, ಕನ್ನಡದ ಅತಿದೊಡ್ಡ ರಿಯಾಲಿಟಿ ಶೋ ಇದು. ಇದಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಹೋಗೋದಾದ್ರೆ ಇದ್ದಕ್ಕಿದ್ದಂತೆ ಬಿಗ್ ಬಾಸ್ ಮನೆಗೆ ಬೀಗ ಜಡಿಯಲಾಗುತ್ತೆ. ಯಾಕೆ ಏನು ಅಂತ ಅಲ್ಲಿರುವಂತಹ ಸಿಬ್ಬಂದಿಗೂ ಗೊತ್ತಿಲ್ಲ, ಅಲ್ಲಿರುವಂತಹ ಸ್ಪರ್ಧಾಳುಗಳಿಗೂ ಕೂಡ ಗೊತ್ತಿಲ್ಲ ಅಂತ ಒಂದು ವಾತಾವರಣ ನಿರ್ಮಾಣವಾಗಿತ್ತು. ಇದೀಗ ಎಲ್ಲರ ಚಿತ್ತ ನ್ಯಾಯಾಲಯದತ್ತ ಇದೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ತಪ್ಪಾಗೋದಿಲ್ಲ. ಕೋರ್ಟ್ ಆದೇಶಕ್ಕೆ ಬಿಗ್ ಬಾಸ್ನ ಸ್ಪರ್ಧಿಗಳು ಕಾಯ್ತಾ ಇದ್ದಾರೆ. ಜಾಲಿವುಡ್ ಸ್ಟುಡಿಯೋ ಸಲ್ಲಿಸಿದಂತಹ ಅರ್ಜಿ ವಿಚಾರಣೆ ನಡೆಯುತ್ತೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಸಮಯ ಕೂಡ ನಿಗದಿಯಾಗಿದೆ. ನೋಡಿ, ರಾಮನಗರದ ಖಾಸಗಿ ರೆಸಾರ್ಟ್ ಒಂದರಲ್ಲಿ ಸದ್ಯ ಸ್ಪರ್ಧಿಗಳಿದ್ದಾರೆ. ಶೋ ಮ್ಯಾನೇಜ್ಮೆಂಟ್ ಚಿತ್ತ ಈಗ ಕೋರ್ಟ್ ತೀರ್ಪಿನತ್ತ ನೆಟ್ಟಿದೆ. ಯಾಕಂತ ಹೇಳಿದ್ರೆ ನೀವು ಗಮನಿಸ್ತಾ ಇದ್ದೀರಿ, ಹದಿನೆಂಟು ಸ್ಪರ್ಧಿಗಳು ಈಗಾಗಲೇ ಬಿಗ್ ಬಾಸ್ ಮನೆಯನ್ನ ಸೇರಿದರು, ತಮ್ಮ ಆಟವನ್ನು ಶುರು ಮಾಡಿದ್ರು. ಎರಡನೇ ವಾರದ ಆಟ ಇದು. ಆದರೆ ಮುಂದೆ ಏನಾಗುತ್ತೆ ಅನ್ನುವಂಥ ಕುತೂಹಲದಲ್ಲಿದ್ದಾಗ ತಮ್ಮ ಸ್ಪರ್ಧೆಯನ್ನು ತಾವು ಚೆನ್ನಾಗಿ ಆಡಬೇಕು ಅನ್ನುವಂತಹ ಸ್ಪೋರ್ಟಿವ್ ನೇಚರ್ಲಿ ಎಲ್ಲರೂ ಇದ್ದರು. ಆದರೆ ಅವ್ರು ಊಹೆ ಕೂಡ ಮಾಡಿಕೊಂಡಿರಲಿಲ್ಲ ಅಂತ ಒಂದು ಮಹತ್ತರ ಬೆಳವಣಿಗೆ ನಡೆದಿದೆ. ಈಗಾಗಲೇ ನ್ಯಾಯಾಲಯದ ಮೊರೆ ಹೋಗಿದೆ ಜಾಲಿವುಡ್ ಸ್ಟುಡಿಯೋಸ್. ಇದರ ನಡುವೆ ಬಿಗ್ ಬಾಸ್ ಶೋ ನಡೆಯುತ್ತಾ ಇಲ್ವಾ ಅನ್ನುವಂಥ ಕುತೂಹಲ. ತಮ್ಮದೇ ಆದಂತಹ ಪ್ರಯತ್ನವನ್ನು, ಕಾನೂನಾತ್ಮಕ ಪ್ರಯತ್ನವನ್ನು ಈಗ ಮಾಡ್ತಾ ಇರುವಂಥದ್ದು. ಹಾಗಾಗಿ ನ್ಯಾಯಾಲಯದಿಂದ ಯಾವ ರೀತಿಯ ಆದೇಶ ಬರುತ್ತೆ ಅನ್ನುವುದನ್ನು ಕಾದು ನೋಡಬೇಕಾಗುತ್ತೆ. ಬಿಗ್ ಬಾಸ್ ಶುರುವಾಗುವ ಸಮಯದಲ್ಲೇ ಈ ಆದೇಶ ಬಂದಿದೆ. ತಮ್ಮ ಅಹವಾಲನ್ನು ಆಲಿಸದೆ ತರಾತುರಿಯಲ್ಲಿ ಬಂದಿರುವಂಥ ಆದೇಶ ಇದು. ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಿಂದ ಆದೇಶವಾಗಿದೆ. ಅರ್ಜಿದಾರರ ವ್ಯವಹಾರಕ್ಕೆ ಹಾನಿ ಮಾಡುವಂಥ ಉದ್ದೇಶ ಇದೆ. ರಿಟ್ ಅರ್ಜಿಯಲ್ಲಿ ವೆಲ್ಸ್ ಸ್ಟುಡಿಯೋಸ್ ಮಾಡಿರುವಂಥ ಗಂಭೀರ ಆರೋಪ ಇದು. ಬಟ್ ಅದೇನೇ ಇದ್ರೂ ಕೂಡ ಒಂದು ಕಡೆ ಬಿಗ್ ಬಾಸ್ ಶೋ ನಡೀತಾ ಇದೆ, ಮಗದೊಂದು ಕಡೆ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಬಂದಿರುವಂಥ ನೋಟಿಸ್, ಕಾನೂನಾತ್ಮಕ ಪ್ರಕ್ರಿಯೆಗಳು. ಸೊ ಇದರ ನಡುವೆ ಡಿ ಸಿಗೂ ಕೂಡ ಒಂದು ಮನವಿಯನ್ನು ಮಾಡಿಕೊಳ್ಳಲಾಗಿದೆ. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಮುಂದೇನಾಗಬಹುದು ಅನ್ನುವಂಥ ಕುತೂಹಲ ಸಹಜವಾಗಿ ಇದ್ದೇ ಇದೆ. ಸೊ ಒಟ್ಟಾರೆ ಇವಾಗ ಎರಡೂವರೆ ಸುಮಾರಿಗೆ ನಡೆಯುವಂತಹ ನ್ಯಾಯಾಲಯದ ನ್ಯಾಯಾಲಯದ ಕಲಾಪದತ್ತ ಎಲ್ಲರ ಚಿತ್ತ ನೆಟ್ಟಿದೆ ಅಂತ ಹೇಳಿದ್ರೆ ನ ತಪ್ಪಾಗೋದಿಲ್ಲ. ಯಾಕಂತ ಹೇಳಿದ್ರೆ ಮಧ್ಯಾಹ್ನ ಎರಡೂವರೆಗೆ ತುರ್ತು ಅರ್ಜಿ ವಿಚಾರಣೆಯನ್ನು ನಡೆಸುವಂಥ ನ್ಯಾಯಾಲಯ ಯಾವ ರೀತಿ ನಿಲುವಿಗೆ ಬರುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗತ್ತೆ.
ಬೆಂಗಳೂರು ದಕ್ಷಿಣ ಜಿಲ್ಲೆಯ ಬಿಡದಿ ಬಳಿ ಜಾಲಿವುಡ್ ಸ್ಟುಡಿಯೋಸ್ ಹಾಕಿದಂತಹ ಬಿಗ್ ಬಾಸ್ ಮನೆಯ ನಿರ್ಮಾಣದಲ್ಲಿ ಸಂಪೂರ್ಣವಾಗಿ ನಿಯಮ ಉಲ್ಲಂಘಿಸಲಾಗಿದೆ ಎಂದು ಜಿಲ್ಲಾಡಳಿತ ಬೀಗ ಮುದ್ರೆಯನ್ನು ಹಾಕಿದೆ. ಜಾಲಿವುಡ್ ಆಡಳಿತ ಮಂಡಳಿಗೆ ಇದೊಂದು ರೀತಿ ಬಿಗ್ ಶಾಕ್ ಅಂತ ಹೇಳಿದ್ರೆ ತಪ್ಪಾಗುವುದಿಲ್ಲ. ಈ ಸರ್ಕಾರದ ಆದೇಶವನ್ನು ಪ್ರಶ್ನಿಸಿ ಜಾಲಿವುಡ್ ಸ್ಟುಡಿಯೋಸ್ ಕೋರ್ಟ್ ಮೊರೆ ಹೋಗಿದೆ. ತುರ್ತು ವಿಚಾರಣೆಯನ್ನು ನಡೆಸಬೇಕು ಅಂತ ಅರ್ಜಿಯನ್ನು ಕೂಡ ಸಲ್ಲಿಸಲಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಬಿಗ್ ಬಾಸ್ ಶೋ ಇಲ್ಲೇ ನಡೆಯುತ್ತಾ ಬೇರೆ ಕಡೆ ನಡೆಯುತ್ತಾ ಅನ್ನುವಂಥ ಕುತೂಹಲ. ನ್ಯಾಯಾಲಯದ ಆದೇಶದ ಮೇಲೆ ಎಲ್ಲವೂ ಕೂಡ ತೀರ್ಮಾನವಾಗುವಂಥದ್ದು. ಇದರ ನಡುವೆ ಈ ಬಿಗ್ ಬಾಸ್ ಶೋ ಕಡೆಯಿಂದ ಏನು ಮನವಿಯನ್ನು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಒಂದು ಹದಿನೈದು ದಿವಸ ಆದರೂ ಅವಕಾಶವನ್ನು ಮಾಡಿಕೊಡಿ ಅಂತ. ಆ ಹದಿನೈದು ದಿವಸದಲ್ಲಿ ಏನು ತೀರ್ಮಾನಕ್ಕೆ ಬರುತ್ತೆ ಈ ತಂಡ ಅನ್ನೋದು ಕೂಡ ಬಹಳ ಮುಖ್ಯ. ಸೊ ಅದೇನೇ ಇದ್ರೂ ಕೂಡ ನೀವು ಗಮನಿಸ್ತಾ ಇದ್ದೀರಿ, ಹೈಕೋರ್ಟ್ಗೆ ಈಗಾಗಲೇ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಬಿಗ್ ಬಾಸ್ನ ಹದಿನೇಳು ಸ್ಪರ್ಧಿಗಳು ಬಿಡದಿ ಕೈಗಾರಿಕಾ ಪ್ರದೇಶದಲ್ಲಿರುವಂಥ ಒಂದು ರೆಸಾರ್ಟ್ನಲ್ಲಿ ತಂಗಿದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಇದೆ. ಸೊ ಸ್ಪರ್ಧಿಗಳಿಗಾಗಿ ಹನ್ನೆರಡು ಕೊಠಡಿಯನ್ನು ಈಗಾಗಲೇ ಕಾಯ್ದಿರಿಸಲಾಗಿದೆ. ನೋಡಿ, ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಕಾರ್ಯಕ್ರಮದ ಆಯೋಜಕರಿಗೆ ಭಾರೀ ತಲೆ ಬಿಸಿ ಆಗ್ಬಿಟ್ಟಿದೆ. ಹೌದು, ಇದರಲ್ಲಿ ಎರಡು ಮಾತಿಲ್ಲ. ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಆಯೋಜಕರು. ಯಾಕಂದರೆ ಟೆನಿಕಾಸ್ಟ್ ಶೋನ ರೀಸ್ಟಾರ್ಟ್ ಮಾಡಲೇಬೇಕು. ಬಹಳಷ್ಟು ಅಭಿಮಾನಿ ಬಳಗವನ್ನು ಹೊಂದಿರುವಂತಹ ಶೋ ಇದು, ಅತಿ ದೊಡ್ಡ ರಿಯಾಲಿಟಿ ಶೋ ಅಂತ ಕರೆಸ್ಕೊಳ್ಳುತ್ತೆ. ಈ ನಿಟ್ಟಿನಲ್ಲಿ ಈ ಒಂದು ಬೆಳವಣಿಗೆ ಕೂಡ ನಡೀತಾ ಇದೆ. ಹಾಗಾಗಿ ಬಹಳ ಕುತೂಹಲ ಇದೆ, ನ್ಯಾಯಾಲಯದ ಒಂದು ತೀರ್ಮಾನ ಯಾವ ರೀತಿ ಇರುತ್ತೆ ಅಂತ ಹೇಳಿ. ನೋಡಿ, ಈಗಾಗಲೇ ಸ್ಪರ್ಧಾಳುಗಳು ಅಂತ ಯಾರಿದ್ದಾರೆ ಅವ್ರನ್ನೆಲ್ಲ ರೆಸಾರ್ಟ್ನಲ್ಲಿ ಇರಿಸಲಾಗಿದೆ. ಕೋರ್ಟ್ನ ಆದೇಶದ ಬಳಿಕ ಏನು ವ್ಯವಸ್ಥೆ ಮಾಡಬೇಕು ಅದನ್ನು ಮಾಡಲಾಗುತ್ತೆ. ಜಾಲಿವುಡ್ ಸ್ಟುಡಿಯೋಸ್ ಆಡಳಿತ ಮಂಡಳಿಯ ಬಗ್ಗೆ ನಾವಿವತ್ತು ಮಾತಾಡಲೇಬೇಕು. ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರಿಂದಲೇ ನಿಯಮವನ್ನು ಉಲ್ಲಂಘಿಸಿ ಬಿಗ್ ಬಾಸ್ ಮನೆಯ ಸೆಟ್ ಹಾಕಿ ವರ್ಷದಲ್ಲಿ ಮೂರ್ನಾಲ್ಕು ತಿಂಗಳು ಚಿತ್ರೀಕರಣವನ್ನು ಮಾಡ್ತಾ ಇತ್ತು.
ಜಾಲಿವುಡ್ ಸ್ಟುಡಿಯೋಸ್ಗೆ ಬೀಗ ಮುದ್ರೆ ಜೊತೆಗೆ ವಿದ್ಯುತ್ ಹಾಗೂ ನೀರಿನ ಸಂಪರ್ಕ ಕಡಿತಗೊಂಡಿರುವ ಹಿನ್ನೆಲೆಯಲ್ಲಿ ಬಿಗ್ ಬಾಸ್ ಹನ್ನೆರಡನೇ ಆವೃತ್ತಿಯ ಚಿತ್ರೀಕರಣ ಸ್ಥಗಿತಗೊಂಡಿದೆ. ಬಿಡದಿ ಬಳಿ ಜಾಲಿವುಡ್ ಸ್ಟುಡಿಯೋಸ್ನಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯಯಿಸಿ ನಿರ್ಮಿಸಿದಂತಹ ಬಿಗ್ ಬಾಸ್ ಸೆಟ್ ಸದ್ಯಕ್ಕೆ ಖಾಲಿ ಎನಿಸಿದೆ, ಬಣಗುಡ್ತಾ ಇದೆ. ಹಾಗಾದ್ರೆ ಬಿಗ್ ಬಾಸ್ ಹನ್ನೆರಡರ ಮುಂದಿನ ಕಥೆ ಏನು ಅನ್ನೋದು ಸದ್ಯದ ಪ್ರಶ್ನೆ. ಹಾಗಾಗಿ ತಮ್ಮದೇ ಆದಂತಹ ಕಾನೂನಾತ್ಮಕ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಒಂದು ಕಡೆ ಕಾನೂನು ಹೋರಾಟ, ಇತ್ತ ಕಡೆ ಡಿ ಸಿಗೂ ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಬಿಗ್ ಬಾಸ್ ಕಾರ್ಯಕ್ರಮವನ್ನ ಪುನರ್ ಆರಂಭ ಮಾಡುವುದಕ್ಕೆ ಅನುಮತಿಯನ್ನ ಡಿ ಸಿ ಕೊಡ್ತಾರಾ ಅನ್ನೋದೇ ಸದ್ಯದ ಪ್ರಶ್ನೆ. ಬೆಂಗಳೂರು ದಕ್ಷಿಣ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಜಾಲಿವುಡ್ ಸ್ಟುಡಿಯೋಸ್ ಕಡೆಯಿಂದ ಮನವಿಯ ಮೇಲೆ ಮನವಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಸೊ ನೂರು ದಿನಗಳ ಆಟ ಇದು. ಅಂದಾಜು ಮೂರು ತಿಂಗಳ ಕಾಲ ಬಿಗ್ ಬಾಸ್ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲಿರಬೇಕಾಗಿತ್ತು. ಆ ಬಿಗ್ ಬಾಸ್ ಕಾರ್ಯಕ್ರಮವನ್ನು ಬಹಳಷ್ಟು ಮಂದಿ ನೋಡ್ತಾ ಕೂಡ ಇದ್ರು. ಆದರೆ ಈ ಸಲ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಆರಂಭದಲ್ಲೇ ವಿಘ್ನ, ಆರಂಭದಲ್ಲೇ ವಿಘ್ನ ಎದುರಾಗ್ಬಿಟ್ಟಿದೆ. ಸೊ ಒಂದು ಕಡೆ ನೀವು ಆಗಲೇ ನಾನು ಹೇಳಿದ್ದನ್ನು ಗಮನಿಸಿದ್ರಿ, ಯಾಕೆ ಕ್ರಮ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಏಕಾಏಕಿ ಈ ಕಾನೂನಾತ್ಮಕ ಪ್ರಕ್ರಿಯೆಗಳು ನಡೆಯೋದಿಲ್ಲ ನೋಡಿ. ಒಂದು ಸಲ ನೋಟಿಸ್ ಕೊಡ್ತಾರೆ, ಎರಡು ಸಲ ನೋಟಿಸ್ ಕೊಡ್ತಾರೆ, ಮೂರು ಸಲ ಕೊಡ್ತಾರೆ, ಆಮೇಲೆ ಏನಾಗುತ್ತೆ, ಕ್ರಮಕ್ಕೆ ಮುಂದಾಗ್ತಾರೆ. ನಾವು ಸರ್ಕಾರದ ಆಯಾಮದಿಂದಲೂ ಕೂಡ ನೋಡಬೇಕಾಗತ್ತೆ. ಇದೊಂದು ಮನೋರಂಜನಾತ್ಮಕ ಕಾರ್ಯಕ್ರಮ, ಅದನ್ನು ಬಹಳಷ್ಟು ಜನ ವೀಕ್ಷಣೆ ಮಾಡೋರಿದ್ದಾರೆ, ಅಲ್ಲೊಂದಷ್ಟು ಸಿಬ್ಬಂದಿ ಕೆಲಸ ಮಾಡ್ತಿದ್ದಾರೆ, ಬಹಳಷ್ಟು ಜನ ಸ್ಪರ್ಧಿಗಳು ಬಹಳ ದೊಡ್ಡ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡು ಅಲ್ಲಿ ಬಂದಿದ್ದಾರೆ. ಖಂಡಿತ ಅದು ನಿಜವೇ. ಮತ್ತೊಂದು ಆಯಾಮದಲ್ಲಿ ನೋಡಬೇಕಾಗತ್ತೆ, ಯಾವಾಗ ಕಾನೂನಿನ ಉಲ್ಲಂಘನೆ ಆಗತ್ತೆ, ಕಾನೂನಿನ ಕೆಳಗೆ ಪ್ರತಿಯೊಬ್ಬರೂ ಕೂಡ ಸಮಾನರು, ಯಾರೂ ಕೂಡ ಅದನ್ನು ಉಲ್ಲಂಘನೆ ಮಾಡಬಾರ್ದು. ಆ ನಿಟ್ಟಿನಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಜಾಲಿವುಡ್ ಸ್ಟುಡಿಯೋಸ್ ಆಡಳಿತ ಮಂಡಳಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದಲೇ ನಿಯಮವನ್ನು ಉಲ್ಲಂಘಿಸಿ ಬಿಗ್ ಬಾಸ್ ಮನೆಯ ಸೆಟ್ ಹಾಕಿ ವರ್ಷದಲ್ಲಿ ಮೂರ್ನಾಲ್ಕು ತಿಂಗಳು ಚಿತ್ರೀಕರಣವನ್ನು ಮಾಡ್ತಾ ಇತ್ತು. ನೋಡಿ, ಮತ್ತೊಂದು ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಹಿಂದೆ ಓಪನ್ ಆಗುತ್ತಾ ಬಿಗ್ ಬಾಸ್ ಮನೆ? ಒಮ್ಮೆ ಅವಕಾಶ ಕೊಡುವಂತೆ ಡಿ ಕೆ ಶಿವಕುಮಾರ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರು ದಕ್ಷಿಣ ಡಿ ಸಿ ಎ ಸಿ ಜೊತೆ ಚರ್ಚೆಯನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಡಿ ಕೆ ಶಿವಕುಮಾರ್ ಸೂಚನೆಯಂತೆ ಹಾಗಾದ್ರೆ ರಿಓಪನ್ ಮಾಡಲಾಗುತ್ತಾ ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಹಾಗಾದ್ರೆ ಹಿಂದೆ ಜಾಲಿವುಡ್ ಸ್ಟುಡಿಯೋಸ್ ಕಾರ್ಯಾರಂಭವನ್ನ ಮಾಡುತ್ತಾ? ಉದ್ಯೋಗ ಮನರಂಜನೆ ಮುಖ್ಯ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಈಗ ರಾಜ್ಯದ ಉಪಮುಖ್ಯಮಂತ್ರಿ, ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಡಿ ಕೆ ಶಿವಕುಮಾರ್ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಎಟ್ the same time ಎರಡೂವರೆಗೆ ಹಾರ್ಡ್ಲಿ ಟೂ ಅವರ್ಸ್ ನ್ಯಾಯಾಲಯದ ಆದೇಶ ಏನು ಬರುತ್ತೆ ಅದನ್ನು ಕೂಡ ಆಲಿಸಿಕೊಂಡು ಜಾಲಿವುಡ್ ಸ್ಟುಡಿಯೋಸ್ ನಿರ್ಧಾರಕ್ಕೆ ಬರೋದು ಉತ್ತಮ ಅಂತ ಅನ್ಸುತ್ತೆ. ಯಾಕಂದರೆ ಒಂದು ಕಡೆ ರಾಜ್ಯದ ಉಪಮುಖ್ಯಮಂತ್ರಿಗಳ ಸೂಚನೆ ಅದನ್ನು ಡಿ ಸಿ ಅವರು ಪಾಲನೆ ಮಾಡೋಕ್ಕೆ ಹೋದರೆ, ಮಗದೊಂದು ಕಡೆ ವ್ಯತಿರಿಕ್ತವಾದಂಥ ಆದೇಶ ನ್ಯಾಯಾಲಯದಿಂದ ಬಂದುಬಿಟ್ರೆ ಅಲ್ಲಿ ವ್ಯತ್ಯಾಸ ಆಗುತ್ತೆ. ಇನ್ನೊಂದು ಎರಡು ಅವರ್ ಕಾದು ಬಿಟ್ರೆ ಖಂಡಿತವಾಗ್ಲೂ ಒಂದು ಅಂತಿಮ ನಿರ್ಧಾರಕ್ಕೆ ಬರಬಹುದು. ಸೊ ಹಾಗಾಗಿ ಸದ್ಯ ಬಿಗ್ ಬಾಸ್ ಅನ್ನೋದೇನಿದೆ ಗೊಂದಲದ ವಾತಾವರಣ ಅಂತೂ ಸೃಷ್ಟಿಯಾಗಿದೆ. ನೋಡಿ, ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್ ಪ್ರತ್ಯೇಕ. ಬಿಗ್ ಬಾಸ್ ಕಾರ್ಯಕ್ರಮಕ್ಕೂ ನೋಟಿಸ್ಗೂ ಸಂಬಂಧ ಇಲ್ಲ. ಕುಮಾರಸ್ವಾಮಿ ಸೇರಿ ಜೆ ಡಿ ಎಸ್ ನಾಯಕರಿಂದ ರಾಜಕಾರಣ ಆಗ್ತಾ ಇದೆ. ನೋಡಿ, ಈ ಕ್ಲಿಷ್ಟ ಸನ್ನಿವೇಶ ಏನಿದೆ ಇದನ್ನ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಬಿಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆಗೋದೆಲ್ಲದಕ್ಕೂ ಇವರೇ ಕಾರಣ ಅನ್ನುವಂತಹ ಬಿಂಬಿಸುವ ಪ್ರಯತ್ನ ಬೇಡ ಅಂತ ಡಿ ಕೆ ಶಿವಕುಮಾರ್ ಇಲ್ಲಿ ಹೇಳ್ತಾ ಇರೋದು. ನೋಡಿ, ಏನೇನು ನೋಡ್ತಾ ಹೋಗೋಣ. ಮಾಲಿನ್ಯ ನಿಯಂತ್ರಣ ಮಂಡಳಿ ಕೊಟ್ಟಿರುವಂಥ ನೋಟಿಸ್ ಏನಿದೆ ಅದು ಪ್ರತ್ಯೇಕ. ಬಿಗ್ ಬಾಸ್ ಕಾರ್ಯಕ್ರಮಕ್ಕೂ ಬಿಗ್ ಬಾಸ್ ಕಾರ್ಯಕ್ರಮಕ್ಕೂ ಈ ನೋಟಿಸ್ಗೂ ಸಂಬಂಧ ಇಲ್ಲ. ಕುಮಾರಸ್ವಾಮಿ ಸೇರಿ ಜೆ ಡಿ ಎಸ್ ನಾಯಕರು ಈ ವಿಷಯನೂ ಇಟ್ಕೊಂಡು ರಾಜಕಾರಣ ಮಾಡ್ತಿದ್ದಾರೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾರೆ. ಭವ್ಯ ಸದ್ಯ ನೇರ ಸಂಪರ್ಕದಲ್ಲಿದ್ದಾರೆ. ಭವ್ಯ, ಬಿಗ್ ಬಾಸ್ ಮನೆ ಒಂದು ರೀತಿ ಗೊಂದಲದ ವಾತಾವರಣದಲ್ಲಿ ಇದೆ ಅಂತ ಹೇಳಿದ್ರೆ ತಪ್ಪಾಗುವುದಿಲ್ಲ. ಸದ್ಯ ಅವರೆಲ್ಲ ಕೂಡ ರೆಸಾರ್ಟಲ್ಲಿ ಇದ್ದಾರೆ ಅಂತ ಭಾವಿಸ್ತೀನಿ. ರೈಟ್, ಈಗ ಒಂದ್ ಕಡೆ ರಾಜ್ಯದ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಕೂಡ ಡಿ ಸಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಇನ್ನು ಎರಡೂವರೆಗೆ ಕೋರ್ಟ್ನಲ್ಲೂ ಕೂಡ ಹಿಯರಿಂಗ್ ಇರೋದ್ರಿಂದಾಗಿ ಯಾವ ನಿರ್ಧಾರಕ್ಕೆ ಬರ್ಬೋದು? ಇನ್ನು ಎರಡು ಅವರ್ ಕಾದು ಬಿಟ್ರೆ ಕಂಪ್ಲೀಟ್ ಚಿತ್ರಣ ಲಭ್ಯವಾಗ್ಬೋದಾ ಭವ್ಯ?
ಎಸ್, ಖಂಡಿತ ದಿವ್ಯಾ. ಬೆಂಗಳೂರು ದಕ್ಷಿಣ ವ್ಯಾಪ್ತಿಯಲ್ಲಿ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡು ನಡೀತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪರಿಸರ ಮಂಡಳಿ ನೋಟಿಸ್ ಕೊಟ್ಟು ಬೀಗವನ್ನು ಕೂಡ ನಿನ್ನೆ ತಹಶೀಲ್ದಾರಂದು ಜಡಿದಿರುವಂಥದ್ದು. ಪ್ರಮುಖವಾಗಿ ನಿನ್ನೆ ಆಯೋಜಕರು ಮೊದಲು ಡೋರ್ ಓಪನ್ ಮಾಡೋದಕ್ಕೆ ಕೂಡ ಹಿಂದೇಟು ಮಾಡಿದ್ರು. ತದನಂತರ ಖುದ್ದಾಗಿ ತಹಶೀಲ್ದಾರೇ ಹೋಗಿ ಬೀಗವನ್ನ ಜಡಿದಿರುವಂಥದ್ದು. ಸದ್ಯ ಸ್ಪರ್ಧಿಗಳನ್ನ ಈಗಲ್ಟನ್ ಅಂದ್ರೆ ಖಾಸಗಿ ರೆಸಾರ್ಟ್ ಅಲ್ಲಿ ಇಡಲಾಗಿದೆ ಅನ್ನೋ ಮಾಹಿತಿ ಕೂಡ ಇರುವಂಥದ್ದು. ಈಗಾಗಲೇ ಅದಕ್ಕೆ ಬೇಕಾದಂತಹ ಪೂರಕ ವಿಡಿಯೋಗಳು ಕೂಡ ಲಭ್ಯವಾಗಿರುವಂಥದ್ದು. ಪ್ರಮುಖವಾಗಿ ಅಂದ್ರೆ ಈಗಾಗಲೇ ಮ್ಯಾನೇಜ್ಮೆಂಟ್ ಹೈಕೋರ್ಟ್ನ ವಿಭಾಗೀಯ ಪೀಠಕ್ಕೆ ಇವತ್ತು ಹತ್ತು ಗಂಟೆಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅರ್ಜಿ ಸಲ್ಲಿಕೆ ಮಾಡುವ ಸಂದರ್ಭದಲ್ಲಿ ತುರ್ತು ಅಂದ್ರೆ ವಿಚಾರಣೆಗೆ ಕೈಗೆತ್ತಿಕೊಳ್ಳುವಂತೆ ಒಂದು ಮನವಿಯನ್ನ ಮಾಡಿದ್ರು. ಆದ್ರೆ ಹೈಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ಬಹಳಷ್ಟು ವಿಚಾರಣೆಗಳಿರೋ ಕಾರಣಕ್ಕಾಗಿ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ವಿಚಾರಣೆಯನ್ನ ನಿಗದಿ ಮಾಡಿರುವಂತದ್ದು. ಆದ್ರೆ ನಾನು ಮೊದಲು ಹೈಕೋರ್ಟ್ನ ವಿಚಾರ ಹೇಳೋದಾದ್ರೆ, ಹೈಕೋರ್ಟ್ ಈ ಹಿಂದೆ ಕೂಡ ಪರಿಸರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಈ ವಿಚಾರಗಳನ್ನ ಗಂಭೀರವಾಗಿ ತೆಗೆದುಕೊಳ್ಳುವ ಸಾಧ್ಯತೆ ಇರುವಂತದ್ದು. ಸೊ ಹೀಗಾಗಿ ಅರ್ಜಿದಾರರು ಅರ್ಜಿಯಲ್ಲಿ ಬಹುತೇಕ ವಿಚಾರಗಳನ್ನ ಕೂಡ ಮೆನ್ಷನ್ ಮಾಡಿದ್ದಾರೆ. ಅಂದ್ರೆ ಆದೇಶ ಕೊಡುವ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನಮಗೆ ತಿಳಿಸಿಲ್ಲ, ಈ ಬಾರಿ ಎರಡು ಬಾರಿ ಅವರಿಗೆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ ಅನ್ನೋದು ಈಗಾಗಲೇ ಪರಿಸರ ಮಂಡಳಿಯ ಸ್ಪಷ್ಟನೆ ಆಗಿದ್ರೆ, ಆದ್ರೆ ಆಯೋಜಕರು ಏಕಾಏಕಿ ಬಂದು ಬೀಗವನ್ನ ಜಡಿದಿದ್ದಾರೆ. ಸ್ಪರ್ಧಿಗಳು ಒಳಗೆ ಇದ್ರು. ಅಷ್ಟು ಮಾತ್ರವಲ್ಲದೆ ಕೋಟಿ ಕೋಟಿ ವೆಚ್ಚವನ್ನ ವಹಿಸಿ ಒಂದು ಆ ಥೀಮ್ ಅಂದ್ರೆ ಅಲ್ಲಿ ಒಂದು ಆಯೋಜನೆ ಮಾಡಲಾಗಿದೆ. ಹಾಗೇನೆ ಆ ಸ್ಪರ್ಧಿಗಳಿಗೆ ಕೂಡ ಇಷ್ಟಂತ ಹಣವನ್ನ ಕೂಡ ಕೊಟ್ಟಿರುವಂತದ್ದು. ಸೊ ಬಿಗ್ ಬಾಸ್ ಕೋಟಿ ಕೋಟಿ ಹಣವನ್ನ ಇದಕ್ಕೆ ವ್ಯಯಿಸಿದೆ. ಸೊ ಹೀಗಾಗಿ ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ಅನ್ನ ನಿಲ್ಲಿಸಬಾರ್ದಂತ ಒಂದು ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಎರಡು ಮೂವತ್ತಕ್ಕೆ ಇದಕ್ಕೆ ಸಂಬಂಧಪಟ್ಟಂತಹ ವಿಚಾರ ಬರುತ್ತೆ. ಆದ್ರೆ ಮತ್ತೊಂದು ಕಡೆ ರಾಜಕೀಯ ವಿಚಾರವನ್ನ ತೆಗೆದುಕೊಳ್ಳೋದಾದ್ರೆ ಜೆ ಡಿ ಎಸ್ನ ಒಬ್ಬ ಪ್ರಭಾವಿ ವ್ಯಕ್ತಿಗೆ ಈ ಅಂದ್ರೆ ಸ್ಪಾಟ್ ಬಿಗ್ ಬಾಸ್ ಏನ್ ನಡೆಯುತ್ತೆ ಆ ಸ್ಪಾಟ್ ಅವರಿಗೆ ಸೇರಿದಿರೋದು ಅನ್ನೋ ವಿಚಾರ ಕೂಡ ಈಗಾಗಲೇ ತಿಳಿದು ಬಂದಿರುವಂತದ್ದು. ಸೊ ಹೀಗಾಗಿ ಆ ಜೆ ಡಿ ಎಸ್ನ ಟ್ವಿಟರ್ ಖಾತೆಯಲ್ಲಿ ಒಂದು ಟ್ವೀಟ್ ಕೂಡ ಮೆನ್ಷನ್ ಮಾಡಿದ್ದಾರೆ. ಅಂದ್ರೆ ಈ ಹಿಂದೆ ಡಿ ಕೆ ಶಿವಕುಮಾರ್ ಅವರು ನಟ್ಟು ಬೋಲ್ಟ್ ಅನ್ನ ಟೈಟ್ ಮಾಡೋದಕ್ಕೆ ನಂಗೆ ಗೊತ್ತು ಅನ್ನೋ ಒಂದು ವಿಚಾರವನ್ನ ಕೂಡ ಹೇಳಿದ್ರು. ಸೊ ಅದನ್ನೇ ಆ ಅವರ ಹೇಳಿಕೆಯನ್ನ ಮೆನ್ಷನ್ ಮಾಡಿ ಅವರೊಂದು ಟ್ವೀಟ್ ಅನ್ನ ಕೂಡ ಜೆ ಡಿ ಎಸ್ ಮಾಡಿರುವಂತದ್ದು. ಸೊ ಇದಕ್ಕೆ ಡಿ ಕೆ ಶಿವಕುಮಾರ್ ಇವತ್ತು ಮಾಧ್ಯಮದ ಎದುರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ನಂಗೆ ಆ ಮಾಧ್ಯಮದ ಮೂಲಕ ವಿಚಾರ ತಿಳಿದು ಬಂದಿದೆ. ಸೊ ನ್ಯಾಯಾಲಯದಲ್ಲಿ ಈಗಾಗಲೇ ಅವರು ಅರ್ಜಿಯನ್ನ ಹಾಕಿದ್ದಾರೆ. ಸೊ ಡಿ ಸಿ ಆಗಿರ್ಬೋದು, ಎ ಸಿ ಆಗಿರ್ಬೋದು, ಹಾಗೇನೆ ಸಂಬಂಧಪಟ್ಟಂತಹ ಪೊಲೀಸ್ ಅಧಿಕಾರಿಗಳ ಜೊತೆ ಮಾತಾಡಿದೆ. ನಾನು ಕೂಡ ಮನೋರಂಜನಾ ಕಾರ್ಯಕ್ರಮವನ್ನು ನೋಡುವವನು, ಸೊ ಯಾವುದೇ ಕಾರಣಕ್ಕೂ ಸ್ಥಗಿತ ಆಗಬಾರ್ದು ಅಂತ. ಆದ್ರೆ ಈಗಾಗಲೇ ಹೈಕೋರ್ಟ್ಗೆ ಮ್ಯಾನೇಜ್ಮೆಂಟ್ ಅವರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಸೊ ಹೈಕೋರ್ಟ್ ಅಲ್ಲಿ ನಾವು ವಿನಾಕಾರಣ ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಸಿ ಜೆ ಇದನ್ನ ಗಂಭೀರವಾಗಿ ತೆಗೆದುಕೊಳ್ತಾರೆ. ಸೊ ಹೀಗಾಗಿ ಪ್ರಮುಖವಾಗಿ ಇವತ್ತು ಹೈಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ವಿಚಾರಣೆ ಬರುವ ಸಂದರ್ಭದಲ್ಲಿ ಒಂದ ಎಸ್ ಪಿ ಪಿ ಹಾಜರಾಗಿ, ಅಂದ್ರೆ ಪರಿಸರ ಮಂಡಳಿಯ ಹಾಗೇನೆ ಎಸ್ ಪಿ ಪಿ ಇಬ್ರು ಕೂಡ ಹಾಜರಾಗ್ತಾರೆ. ಸೊ ಮತ್ತೊಂದ್ ಕಡೆ ಆಯೋಜಕರ ವಕೀಲರು ಕೂಡ ಹಾಜರಾಗ್ತಾರೆ. ಸೊ ಈ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ವಾದ ಪ್ರತಿವಾದವನ್ನ ಮಾಡ್ತಾರೆ ಅನ್ನೋದು ಕೂಡ ಪ್ರಮುಖ ಆಗಿರುವಂತದ್ದು. ಸೊ ಒಂದ ಎಸ್ ಪಿ ಪಿ ಹಾಜರಾಗಿ ಈಗಾಗಲೇ ಅಂದ್ರೆ ಅವ್ರು ತಪ್ಪೊಪ್ಕೊಂಡ್ರೆ ನಾವು ಬಿಗ್ ಬಾಸ್ ಶೋ ಮಾಡೋದಕ್ಕೆ ಅವಕಾಶವನ್ನ ಕೊಡ್ತೀವಿ ಅಂತ ಹೇಳಿದ್ರೆ ಇಲ್ಲಿ ಒಂದು ಕೇಸ್ ಕ್ಲಿಯರ್ ಆಗುತ್ತೆ. ಆದ್ರೆ ನ್ಯಾಯಾಲಯದ ಮೊರೆ ಬಂದಿರೋ ಕಾರಣಕ್ಕಾಗಿ ಇವತ್ತು ನ್ಯಾಯಾಲಯದಲ್ಲಿ ಇತ್ಯರ್ಥ ಆಗಬೇಕು. ಸೊ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ವಿಚಾರಣೆ ಕೂಡ ನಿಗದಿಯಾಗಿದೆ. ಈ ಸಂದರ್ಭದಲ್ಲಿ ಏನಾಗುತ್ತೆ ಅನ್ನೋದನ್ನ ಕೂಡ ಕಾದು ನೋಡ್ಬೇಕಾಗುತ್ತೆ. ಮತ್ತೊಂದ್ ಕಡೆ ಈಶ್ವರ್ ಖಂಡ್ರೆ ಕೂಡ ಇದಕ್ಕೆ ಒಂದು ಟ್ವೀಟ್ ಮಾಡಿದ್ದಾರೆ. ಅಂದ್ರೆ ಆ ನ್ಯಾಯ ಸಿಗಿದೆ, ಯಾರೇ ತಪ್ಪು ಮಾಡಿದ್ರು ಕೂಡ ಅದು ನ್ಯಾಯಾಲಯದ ಎದುರು ತಪ್ಪು ತಪ್ಪೇ ಅಂತ ಒಂದು ಮೆನ್ಷನ್ ಮಾಡಿದ್ರು. ಕಾನೂನಿನ ಎದುರು ಯಾರು ಕೂಡ ದೊಡ್ಡವರಲ್ಲ ಅಂತ. ಸೊ ಇದು ಅವರು ಮಾರ್ನಿಂಗ್ ಮಾಡಿರುವಂತದ್ದು. ಅದಾದ್ಮೇಲೆ ಬಹಳಷ್ಟು ಬೆಳವಣಿಗೆಗಳು ಕೂಡ ನಡೀತಾ ಇರುವಂತದ್ದು. ಸೊ ಎರಡು ಮೂವತ್ತರಿಗೆ ಬಿಗ್ ಬಾಸ್ ನಡೆಯುತ್ತಾ ನಡೆಯಲ್ವಾ ಅನ್ನೋ ವಿಚಾರ ಕೂಡ ಬೆಳಕಿಗೆ ಬರುತ್ತೆ. ಆದ್ರೆ ಸದ್ಯ ಸ್ಪರ್ಧಿಗಳು ಖಾಸಗಿ ರೆಸಾರ್ಟ್ ನಲ್ಲಿ ಕೂಡ ಇರುವಂತದ್ದು. ಯಾಕಂದ್ರೆ ಸ್ಪರ್ಧಿಗಳಲ್ಲಿ ಕೂಡ ಬಹಳಷ್ಟು ಗೊಂದಲಗಳು ಕೂಡ ಸೃಷ್ಟಿಯಾಗಿದೆ. ಯಾಕಂದ್ರೆ ಏಕಾಏಕಿ ಪೊಲೀಸರಾಗಿರ್ಬೋದು, ತಹಶೀಲ್ದಾರ್ ಹೋಗಿ ಕಾರ್ಯಕ್ರಮಕ್ಕೆ ಬೀಗವನ್ನ ಹಾಕಿರೋದು, ಹಾಗೇನೆ ಸ್ಪರ್ಧಿಗಳು ಈ ಹಿಂದೆ ಘಟನೆಗಳನ್ನೇ ಕೂಡ ಮರುಕಳಿಸುವ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಕೆಲವರು ಅರೆಸ್ಟ್ ಕೂಡ ಆಗಿದ್ರು. ಸೊ ಹೀಗಾಗಿ ಯಾವುದೇ ರೀತಿಯಾದಂತಹ ಗೊಂದಲದ ವಾತಾವರಣ ನಿರ್ಮಾಣ ಆಗಬಾರ್ದಂತ ಈಗಾಗಲೇ ಆಯೋಜಕರು ತಕ್ಷಣ ಇವತ್ತು ಹೈಕೋರ್ಟ್ನ ವಿಭಾಗೀಯ ಪೀಠಕ್ಕೇನೆ ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು.
ಹ್ಮ್
ದಿವ್ಯಾ,
ಭವ್ಯ, ಇನ್ನೊಂದು ಆಯಾಮದಲ್ಲಿ ಪ್ರಕರಣವನ್ನ ನೋಡೋದಾದ್ರೆ ನೋಡಿ, ಈಗ ಜಾಲಿವುಡ್ ಸ್ಟುಡಿಯೋಸ್ ಆಡಳಿತ ಮಂಡಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದಲೇ ನಿಯಮವನ್ನ ಉಲ್ಲಂಘಿಸಿ ಬಿಗ್ ಬಾಸ್ ಮನೆಯ ಸೆಟ್ಟನ್ನ ಹಾಕಿ ವರ್ಷದಲ್ಲಿ ಮೂರ್ನಾಲ್ಕು ತಿಂಗಳು ಚಿತ್ರೀಕರಣ ಮಾಡ್ತಾ ಇತ್ತು ಅನ್ನುವಂಥದ್ದೇ ಗಂಭೀರ ಆರೋಪ ಇರೋದ್ರಿಂದಾಗಿ ನಿಯಮ ಉಲ್ಲಂಘನೆ ಆದಾಗೆಲ್ಲ ನೋಟಿಸ್ ಕೊಟ್ಟಿಲ್ವಾ? ನೋಟಿಸ್ ಕೊಂದ ಸತ ನೋಟಿಸನ್ನು ಕೊಟ್ಟ ಸಂದರ್ಭದಲ್ಲಿ ಜಾಲಿವುಡ್ ಸ್ಟುಡಿಯೋಸ್ ಕಡೆಯಿಂದ ಯಾವುದೇ ರಿಪ್ಲೈ ಈ ಹಿಂದೆ ಬಂದಿರಲಿಲ್ವಾ ಹಂಗಾದ್ರೆ?
ಖಂಡಿತ ಈ ವಿಚಾರವನ್ನ ಕೂಡ ಗಂಭೀರವಾಗಿ ತೆಗೆದುಕೊಳ್ಬೇಕಾಗುತ್ತೆ. ಯಾಕಂದ್ರೆ ಬಿಗ್ ಬಾಸ್ ಇದು ಸೀಸನ್ ಟೂ ಅಲ್ಲಿ ಇರುವಂಥದ್ದು. ಈ ಹಿಂದೆ ಕೂಡ ಎರಡು ಬಾರಿ ಪರಿಸರ ನಿಯಂತ್ರಣ ಮಂಡಳಿ ನೋಟಿಸನ್ನು ಇಶ್ಯೂ ಮಾಡಿತ್ತಂತೆ. ಆದ್ರೆ ಅದಕ್ಕೆ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಅನ್ನ ಮಾಡಿಲ್ಲ. ಸದ್ಯ ಅಲ್ಲಿ ವಾತಾವರಣ ಏನಿದೆ, ಕಸವನ್ನ ಸರಿಯಾದ ರೀತಿ ಸಂಸ್ಕರಣೆ ಮಾಡೋದಿರೋದಾಗಿರ್ಬೋದು, ನೀರನ್ನು ಕೊಳಚೆ ನೀರನ್ನು ಹೊರಗಡೆ ಬಿಡುವಂತಾಗಿರ್ಬೋದು. ಸೊ ಇದರಿಂದ ಅಲ್ಲಿನ ಸುತ್ತಮುತ್ತಲಿನ ಜನರ ಆರೋಗ್ಯದ ಮೇಲೆ ಕೂಡ ಇದು ಪರಿಣಾಮ ಬೀರುತ್ತೆ. ಸೊ ಇದನ್ನ ಸರಿ ಮಾಡಿ ಅಂತ ಈ ಹಿಂದೆ ಕೂಡ ಎರಡು ಬಾರಿ ನೋಟಿಸ್ ಇಶ್ಯೂ ಆದ್ರೂ ಕೂಡ ಜಾಲಿವುಡ್ ಸ್ಟುಡಿಯೋ ಮ್ಯಾನೇಜ್ಮೆಂಟ್ ಎಲ್ಲೋ ಒಂದ್ ಕಡೆ ನಿರ್ಲಕ್ಷ್ಯತನ ತೋರಿರೋದು ಬಹಳಷ್ಟು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಸೊ ಅದಕ್ಕೆ ಹೈಕೋರ್ಟ್ ಕೂಡ ಇದನ್ನ ಗಂಭೀರವಾಗಿ ತೆಗೆದುಕೊಳ್ಳುವ ಸಾಧ್ಯತೆ ಇರುತ್ತೆ. ಸಿಲಿಕಾನ್ ಸಿಟಿಯನ್ನ ನಾವು ತೆಗೆದುಕೊಳ್ಳೋದಾದ್ರೆ ಪರಿಸರ ವಿಚಾರಕ್ಕೆ ಆಗಿರ್ಬೋದು, ವಾಯು ಮಾಲಿನ್ಯ ಆಗಿರ್ಬೋದು, ಈ ರೀತಿಯಾದಂತಹ ಅಂದ್ರೆ ಇದು ದಕ್ಷಿಣ ಕ್ಷೇತ್ರದಲ್ಲಿ ಇದ್ರೂ ಕೂಡ ಇಲ್ಲಿ ಕೂಡ ಬಹಳಷ್ಟು ಜನರು ಆಗಿರ್ಬೋದು, ಅಲ್ಲಿ ಬಹುತೇಕ ಮಂದಿ ಅಂದ್ರೆ ಬೆಳೆಗಳನ್ನ ಕೂಡ ಬೆಳೀತಾರೆ. ಸೊ ಇದಕ್ಕೆ ಕೂಡ ಸಮಸ್ಯೆ ಆಗುವ ಸಾಧ್ಯತೆ ಇರುತ್ತೆ. ಸೊ ಇವತ್ತು ಹೈಕೋರ್ಟ್ ಇದನ್ನ ಗಂಭೀರವಾಗಿ ತೆಗೆದು, ಆದ್ರೆ ಪ್ರಮುಖವಾಗಿ ಈಗ ಮ್ಯಾನೇಜ್ಮೆಂಟ್ ಅವರ ಸ್ಪಷ್ಟ ನಮಗೆ ಏಕಾಏಕಿ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ತಿಳಿಸಿಲ್ಲ ಅಂತ. ಈ ಹಿಂದೆ ಕೊಟ್ಟಂತಹ ನೋಟಿಸ್ ಅನ್ನ ಯಾಕೆ ಇವರು ನಿರ್ಲಕ್ಷ್ಯತನ ಮಾಡಿದ್ರು ಅನ್ನೋ ಪ್ರಶ್ನೆ ಕೂಡ ಇರುವಂತದ್ದು. ಯಾಕಂದ್ರೆ ಇವತ್ತು ನ್ಯಾಯಾಲಯಕ್ಕೆ ಇವರು ಯಾವ ರೀತಿ ಉತ್ತರವನ್ನ ಕೊಡ್ತಾರೆ ಅನ್ನೋದು ಕೂಡ ಪ್ರಮುಖವಾಗಿದೆ. ಯಾಕಂದ್ರೆ ಅವರ ಅರ್ಜಿಯಲ್ಲಿ ಕೇವಲ ನಿನ್ನೆ ಜಡಿದಿರುವಂತಹ ಬೀಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಗೇನೆ ಈ ಸೀಸನ್ಗೆ ಇವರು ಖರ್ಚು ಮಾಡಿದಂತಹ ವೆಚ್ಚಗಳ ಬಗ್ಗೆ ಮಾತ್ರ ತಿಳಿಸಿದ್ದಾರೆ. ತಾವು ವಹಿಸಿರುವಂತಹ ನಿರ್ಲಕ್ಷ್ಯತನ ಆಗಿರ್ಬೋದು, ಯಾಕೆ ಇವರು ನೋಟಿಸ್ ಇಶ್ಯೂ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತು ಎರಡು ಮೂವತ್ತರ ಸಂಬಂಧ ಅಂದ್ರೆ ಸಂದರ್ಭದಲ್ಲಿ ಆ ನ್ಯಾಯಾಧೀಶರ ಮುಂದೆ ತಿಳಿಸಬೇಕಾಗುತ್ತೆ. ಸೊ ಅವ್ರು ಯಾವ ರೀತಿಯಾದಂತಹ ಉತ್ತರವನ್ನು ಕೊಡ್ತಾರೆ ಅನ್ನೋದು ಕೂಡ ಪ್ರಮುಖವಾಗಿದೆ. ಯಾಕಂದ್ರೆ ಇಲ್ಲಿವರೆಗೆ ಮಾಧ್ಯಮದ ಎದುರು ಯಾವುದೇ ರೀತಿಯಾದಂತಹ ವಿಚಾರಗಳನ್ನ ಅವ್ರು ತಿಳಿಸಿಲ್ಲ. ಸೊ ಹೈಕೋರ್ಟ್ ಅಲ್ಲಿ ಯಾವ ರೀತಿಯಾದಂತಹ ವಾದ ಮಾಡುವ ಸಂದರ್ಭದಲ್ಲಿ ತಿಳಿಸ್ತಾರೆ ಅನ್ನೋದು ಕೂಡ ಪ್ರಮುಖವಾಗಿದೆ. ಒಂದು ವೇಳೆ ಹೈಕೋರ್ಟ್ ಬಿಗ್ ಬಾಸ್ ನ ನಡೆಸೋದು ಬೇಡ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಬಿಗ್ ಬಾಸ್ ಇವತ್ತಿಂದ ಪ್ರಸಾರ ಆಗಲ್ಲ. ಆದ್ರೆ ಡಿ ಕೆ she ಅವರು ಹೇಳಿರೋ ಒಂದು ಸ್ಟೇಟ್ಮೆಂಟ್ ಏನಿದೆ ಅದರಿಂದ ಎಲ್ಲೋ ಒಂದು ಕಡೆ ಎಸ್ ಪಿ ಪಿ ಯಾವುದೇ ರೀತಿಯಾದಂತಹ ಪ್ರತಿವಾದ ಮಾಡೋದಿಲ್ಲ ಅನ್ನೋದು ಎಲ್ಲೋ ಒಂದು ಕಡೆ ಕ್ಲೂ ಕೊಟ್ಟ ಹಾಗೆ ಆಗಿದೆ. ಆದ್ರೆ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಇದನ್ನ ಅಲ್ಲೇ ಬಿಡಲ್ಲ, ಯಾಕಂದ್ರೆ ಗಂಭೀರವಾಗಿ ತೆಗೆದುಕೊಳ್ಳುವ ಸಾಧ್ಯತೆ ಇರುತ್ತೆ. ಯಾರೂ ಕೂಡ ಅಂದ್ರೆ ಹೈಕೋರ್ಟ್ನ ಸಮಯಾವಕಾಶವನ್ನ ವೇಸ್ಟ್ ಮಾಡೋಗಿಲ್ಲ. ಆದ್ರೂ ಕೂಡ ಇದು ಪರಿಸರ ವಿಚಾರಕ್ಕೆ ಸಂಬಂಧಪಟ್ಟಂತಹ ಆಗಿರೋದ್ರಿಂದ ನ್ಯಾಯಾಲಯ ಯಾವ ರೀತಿ ತೀರ್ಪು ಕೊಡುತ್ತೆ ಅನ್ನೋದು ಕೂಡ ಪ್ರಮುಖ ಆಗುತ್ತೆ. ಯಾಕಂದ್ರೆ ರಾಜಕಾರಣಿಗಳು ಏನ್ ಬೇಕಾದ್ರೂ ಸ್ಟೇಟ್ಮೆಂಟ್ ಕೊಡ್ಬೋದು, ಆದ್ರೆ ನ್ಯಾಯಾಲಯದ ವಿಚಾರಕ್ಕೆ ಬಂದಾಗ ಅದು ಕೂಡ ನ್ಯಾಯಾಲಯಕ್ಕೆ ರಿಟ್ ಸಲ್ಲಿಕೆ ಆದಾಗ ನ್ಯಾಯಾಧೀಶರು ಯಾವ ರೀತಿಯಾದಂತಹ ತೀರ್ಪು ಕೊಡ್ತಾರೆ ಅನ್ನೋದು ಎಲ್ಲರ ಚಿತ್ತ ನ್ಯಾಯಾಲಯದತ್ತ ಅಂತ ಹೇಳ್ಬೋದು. ದಿವ್ಯಾ,
ಭವ್ಯ, ಇನ್ನೊಂದು ಕುತೂಹಲ, ಈ ಹಿಂದೆ ಕೂಡ ನೋಟಿಸ್ ಕೊಟ್ಟಿದ್ದಾಗಿದೆ, ನೋಟಿಸ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಬಂದಿಲ್ಲ ಅಂದಾಗ ಇದನ್ನು ಒಂದು ಕಡೆ ಇಟ್ಕೊಳ್ಳೋಣ. ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ ಅನ್ನೋದು ಬಹುತೇಕ ಆ ವಾಹಿನಿಯವರು ಪ್ರೋಮೋಗಳನ್ನು, ಟ್ರೈಲರ್ಗಳನ್ನು ಬಿಟ್ಟು ಬಿಟ್ಟು ಬಿಗ್ ಬಾಸ್ ಶುರುವಾಗ್ತಿದೆ, ಈ ತಾರೀಖು ಶುರುವಾಗ್ತಾ ಇದೆ, ಇಷ್ಟು ಜನ ಸ್ಪರ್ಧೆ ಇರ್ತಾರೆ ಅನ್ನುವಂಥ ಇಂಟಿಮೇಷನನ್ನು ವಾಹಿನಿಗಳ ಮೂಲಕನೇ ಕೊಟ್ಟಿರ್ತಾರೆ. ಬಹಿರಂಗವಾಗಿ ಅದು ಚಾಲ್ತಿಯಲ್ಲಿರುತ್ತೆ. ಈಗ ಸೋಷಿಯಲ್ ಮೀಡಿಯಾ ಇರ್ಬೋದು, ಮಾಧ್ಯಮಗಳಿರ್ಬೋದು, ಪೇಪರ್ ಎಲ್ಲ ಕಡೆ ಬಿಗ್ ಬಾಸ್ ಬರುತ್ತೆ ಅಂತ ಮಾಹಿತಿ ಇದ್ರೂ ಕೂಡ ಬಿಗ್ ಬಾಸ್ ಶೋ ಸ್ಟಾರ್ಟ್ ಆದ ಹತ್ತು ಹನ್ನೆರಡು ದಿವಸ ಆದಮೇಲೆ ನೋಟಿಸ್ ಕೊಟ್ಟಿದ್ದಾರೆ, ಜಪ್ತಿ ಮಾಡ್ತಾರೆ, ಅಲ್ಲಿ ಬೀಗ ಹಾಕ್ತಾರೆ ಅನ್ನೋದಾದರೆ ಸ್ವಲ್ಪ ಇದು ಇಂಟೆನ್ಷನಲ್ ಆಗಿ ಅನಿಸ್ತಿದೆ ಅಲ್ವಾ? ಅಂದರೆ ಬೇಕು ಅಂತಲೇ ಶೋ ಶುರುವಾದ ನಂತರ ಈ ಕ್ರಮಕ್ಕೆ ಮುಂದಾದ್ರ ಅನ್ನುವಂಥ ಸಹಜ ಅನುಮಾನ ಬರುತ್ತಲ್ವಾ?
ಎಸ್, ಖಂಡಿತ. ಯಾಕಂದ್ರೆ ಪರಿಸರ ನಿಯಂತ್ರಣ ಮಂಡಳಿಯ ತಪ್ಪು ಇರಬಹುದು. ಯಾಕಂದ್ರೆ ಮೊದಲೇ ಅಲ್ಲಿ ಬಿಗ್ ಬಾಸ್ ಶೋ ನಡೀತಾ ಇದೆ ಅಂದ್ರೆ ಮೊದಲೇ ಅಲ್ಲಿ ಒಂದು ಪರ್ಮಿಷನ್ ವಿಚಾರಕ್ಕೆ ಸಂಬಂಧಪಟ್ಟು ತಕರಾರು ಎತ್ತಬಹುದಿತ್ತು. ಯಾಕಂದ್ರೆ ತಹಶೀಲ್ದಾರ್ ಅಲ್ಲಿ ಭೇಟಿ ಕೊಟ್ಟು ಅಲ್ಲಿಯ ಪರಿಶೀಲನೆ ಮಾಡಬಹುದಿತ್ತು. ಯಾಕಂದ್ರೆ ಈ ಹಿಂದೆ ಬಿಗ್ ಬಾಸ್ ನಡೆದ ಸಂದರ್ಭದಲ್ಲಿ ನೋಟಿಸ್ ಅನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಹಾಗೇನೆ ಅಲ್ಲಿ ನಿಜಕ್ಕೂ ಕೂಡ ಪರಿಸರಕ್ಕೆ ಹಾನಿ ಆಗ್ತಾ ಇದೆ ಅಂದ್ರೆ ಬಿಗ್ ಬಾಸ್ ಅನ್ನ ಅಲ್ಲೇ ಅಂದ್ರೆ ಮೊದಲ ದಿನವೇ ಏನು ನೀವು ಹೇಳಿದ ಹಾಗೆ ಪ್ರೋಮೋಗಳನ್ನ ಬಿಟ್ಟಾಗ ನಿಲ್ಲಿಸಬಹುದಿತ್ತು. ಆದ್ರೆ ಯಾಕೆ ನಿಲ್ಸಿಲ್ಲ ಅನ್ನೋ ಪ್ರಶ್ನೆ ಕೂಡ ಅಲ್ಲಿ ಉದ್ಭವ ಆಗ್ತಾ ಇದೆ. ಅಲ್ಲೇ ಅಂದ್ರೆ ಈಗಾಗಲೇ ನೀವು ಹೇಳ್ದಾಗೆ ರಾಜಕೀಯ ವಿಚಾರಕ್ಕೆ ಕೂಡ ಇದೊಂದು ತಳುಕು ಆಗ್ತಾ ಇದೆ. ಜೆ ಡಿ ಎಸ್ ಕೂಡ ಇದನ್ನೇ ಹೇಳಿರುವಂತ ಟ್ವೀಟ್ ಮೂಲಕ, ಯಾಕೆ ರೈತರ ಮೇಲೆ ಬಹಳಷ್ಟು ಸಾಲ ವಿಚಾರ ಆಗಿರ್ಬೋದು, ಬಹುತೇಕವಾಗಿ ರೈತರು ಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ. ಸೊ ಇದನ್ನೆಲ್ಲ ಯಾಕೆ ನೀವು ಗಮನಕ್ಕೆ ತೆಗೆದುಕೊಳ್ತಾ ಇಲ್ಲ, ಇದನ್ನೇ ಇಂಟೆನ್ಷನ್ ಆಗಿ ಇಟ್ಕೊಂಡು ಯಾಕೆ ಈ ರೀತಿಯಾಗಿ ಮಾಡ್ತಿದ್ದೀರಾ ಅಂತ. ಯಾಕಂದ್ರೆ ಸುದೀಪ್ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇರುವಂತದ್ದು, ಈ ಹಿಂದೆ ಅವರು ಬಿಜೆಪಿ ಪರ ಪ್ರಚಾರ ಮಾಡಿದ್ರು, ಕಾಂಗ್ರೆಸ್ ಪರ ಪ್ರಚಾರ ಮಾಡಿರ್ಲಿಲ್ಲ. ಸೊ ಇದನ್ನ ಮುಂದಿಟ್ಕೊಂಡು ಎಲ್ಲೋ ಒಂದ್ ಕಡೆ ಅಂದ್ರೆ ದ್ವೇಷ ಸಾಧಿಸ್ತಿದ್ದಾರೆ ಅನ್ನೋದು ಜೆ ಡಿ ಎಸ್ ನ ಟ್ವೀಟ್ ಅಲ್ಲಿ ಒಂದು ಅಂಶವನ್ನ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಇದು ರಾಜಕೀಯ ಸ್ವರೂಪವನ್ನ ಕೂಡ ಪಡಿತಾ ಇದೆ. ಆದ್ರೆ ಡಿ ಕೆ she ಸ್ಪಷ್ಟನೆ ಮೂಲಕ ರಾಜಕೀಯ ಸ್ವರೂಪ ಯಾವುದು ಕೂಡ ಇದು ಪಡಿತಾ ಇಲ್ಲ. ಸೊ ಪ್ರಮುಖವಾಗಿ ಜೆ ಡಿ ಎಸ್ ಅವರು ವಿನಾಕಾರಣ ಟ್ವೀಟ್ ಮಾಡ್ತಿದ್ದಾರೆ ಅನ್ನೋದಕ್ಕೆ ಇವತ್ತು ಉತ್ತರವನ್ನ ಕೂಡ ಕೊಟ್ಟಿದ್ದಾರೆ. ಆದ್ರೆ ಎಲ್ಲೋ ಒಂದು ಕಡೆ ನೀವು ಹೇಳಿದಾಗೆ ಪರಿಸರ ಮಂಡಳಿಯ ಗಮನಕ್ಕೆ ಬಂದಿದ್ರೆ ಹನ್ನೆರಡು ದಿವಸಗಳ ಕಾಲ ಯಾಕೆ ಟೈಮ್ ತೆಗೆದುಕೊಳ್ತಾ ಇದ್ರು? ಸೊ ಮೊದಲ ದಿನನೇ ಹೋಗಿ ಅಲ್ಲಿ ಅಂದ್ರೆ ಆ ಪ್ಲೇಸ್ ಅಲ್ಲಿ ಬಿಗ್ ಬಾಸ್ ಅನ್ನ ನಡೆಸಬಾರ್ದು ಅಂತ ಒಂದು ನೋಟಿಸ್ ಅನ್ನ ಅಂದ್ರೆ ಅಥವಾ ಇವತ್ ನಿನ್ನೆ ಏನ್ ಮಾಡಿದ್ರು ಅದೇ ರೀತಿಯಾದಂತಹ ಘಟನೆಯನ್ನ ಮೊದಲ ದಿನವೇ ಮಾಡಬಹುದಿತ್ತು. ಯಾಕೆ ಹನ್ನೆರಡು ದಿವಸಗಳ ದಿನ ತೆಗೆದುಕೊಂಡ್ರು ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಇರುವಂತದ್ದು. ಎಲ್ಲದಕ್ಕೆ ಉತ್ತರ ಇವತ್ತು ಎರಡು ಮೂವತ್ತಕ್ಕೆ ಗೊತ್ತಾಗುತ್ತೆ Divya.
Thank you thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.